ರಾಜ್ಯದಲ್ಲೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ತೆಲಂಗಾಣಕ್ಕೆ ನೀರು ಸಾಗಾಟ ಮಾಡಲಾಗ್ತಾ ಇದೆ. ಬೇಸಿಗೆ ಶುರುವಾಗಿ ರಾಜ್ಯದಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಒದ್ದಾಡ್ತಾ ಇದ್ದಾರೆ ಕೆಲವೊಂದಿಷ್ಟು ಜನ. ಇಲ್ಲೇ ಹಾಹಾಕಾರ ಶುರುವಾಗಿದೆ. ನಮ್ಮವರು ತೆಲಂಗಾಣಕ್ಕೆ ನೀರನ್ನ ಸಾಗಿಸ್ತಾ ಇದ್ದಾರೆ. ಸದ್ದಿಲ್ಲದೆ ರಾಜ್ಯದ ಕುಡಿಯುವ ನೀರನ್ನ ತೆಲಂಗಾಣದ ಪಾಲಾಗ್ತಾ ಇದೆ. ರಾಜ್ಯದ ಬೇಸಿಗೆ ಮುನ್ನವೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ ರಾಜ್ಯದಲ್ಲಿ. ರಾಯಚೂರು ಜಿಲ್ಲೆಯಲ್ಲಿ ನೀರಿಗಾಗಿ ಪರದಾಡ್ತಾ ಇದ್ದಾರೆ ಜನ. ತಾವೇ ಬಾವಿ ತೋಡಿ ಅಲ್ಲಿಂದ ನೀರನ್ನ ತರ್ತಾ ಇದ್ದಾರೆ. ನಾರಾಯಣಪುರ ಡ್ಯಾಮ್ ನೀರು ಕೃಷ್ಣಾ ನದಿ ಮುಖೇನ ತೆಲಂಗಾಣಕ್ಕೆ ಹೋಗ್ತಾ ಇದೆ. ಯಾದಗಿರಿಯ ನಾರಾಯಣಪುರದ ನಾರಾಯಣಪುರ ಜಲಾಶಯ ರೈತರ ಅನುಕೂಲಕ್ಕಾಗಿ ಕೃಷ್ಣಾ ನದಿಗೆ ನೀರನ್ನ ಬಿಡಲಾಗಿದೆ. ರಿಲೀ ಅಂದ್ರೆ ರೈತರ ಅನುಕೂಲಕ್ಕಾಗಿ ಕೃಷ್ಣಾ ನದಿಗೆ ನೀರು ರಿಲೀಸ್ ಮಾಡಲಾಗಿದೆ ಅನ್ನೋ ನೆಪವನ್ನ ಕೂಡ ಹೇಳ್ತಾ ಇದ್ದಾರೆ ಅಧಿಕಾರಿಗಳು. ಕೃಷ್ಣಾ ನದಿ ಮುಖೇನ ತೆಲಂಗಾಣಕ್ಕೆ ನೀರು ಬಿಡ್ತಿದೆಯಾ ಸರ್ಕಾರ ಅನ್ನೋ ಪ್ರಶ್ನೆಯೂ ಕೂಡ, ಅನುಮಾನವೂ ಕೂಡ ಇದೆ.